ನನ್ನ ಪಾತ್ರ ರಫೀಕ್. ನನ್ನ ಪಾತ್ರ ಶೀಲಾ. ನನ್ನ ಪಾತ್ರ ಅಜ್ಜಿ. ನನ್ನ ಪಾತ್ರ ಮೇರಿ. ನನ್ನ ಪಾತ್ರ ಅಶ್ವಿನಿ. ನನ್ನ ಪಾತ್ರ ಶರಣಪ್ಪ. ನನ್ನ ಪಾತ್ರ ಮಹಮ್ಮದ್. ನನ್ನ ಪಾತ್ರ ಮಹೇಶ್. ನನ್ನ ಪಾತ್ರ ರಫೀಕ್.
ನನ್ನ ಪಾತ್ರ ಗುರುಗಳು.
ಮಲೆನಾಡ ತಪ್ಪಲಿನಲ್ಲಿರುವ ಒಂದು ಊರು ಕಣಬೂರು. ಅಲ್ಲೊಂದು ಹಿರಿಯ ಪ್ರಾಥಮಿಕ ಶಾಲೆ. ಆ ಶಾಲೆಯ ಮಕ್ಕಳು ಕಿಶೋರನ ಅಜ್ಜಿಯ ತೋಟಕ್ಕೆ ಗುರುಗಳೊಂದಿಗೆ ಹೊರಸಂಚಾರ ಹೊರಟರು. ಕಿಶೋರನ ಅಜ್ಜಿಯ ಮನೆ ಬೆಟ್ಟದ ತಪ್ಪಲಿನಲ್ಲಿದೆ. ಮನೆಯ ಹಿಂದಿನ ಗುಡ್ಡದಲ್ಲಿ ಗೇರು ಮರಗಳಿವೆ. ಅಡಿಕೆ ತೋಟ ದಾಟಿ ಮುಂದೆ ಹೋದರೆ ಭತ್ತದ ಗದ್ದೆಗಳಿವೆ. ಮಕ್ಕಳೆಲ್ಲರೂ ಗದ್ದೆಯ ಹತ್ತಿರ ಬಂದು ತಲುಪಿದ್ದರು. ಅಜ್ಜಿ, ಹಾವಿನ ಮರಿ.
ಅದು ಹಾವಲ್ಲ, ಅದು ಎರೆಹುಳು. ಅದನ್ನು ರೈತನ ಮಿತ್ರ ಎಂದು ಕರೆಯುತ್ತಾರೆ.
ನಾವು ರಾಸಾಯನಿಕ ಗೊಬ್ಬರ ಬಳಸುವುದಿಲ್ಲ. ಎರೆ ಗೊಬ್ಬರ, ಹಟ್ಟಿ ಗೊಬ್ಬರ, ಕೋಳಿ ಗೊಬ್ಬರ ಮೊದಲಾದ ಸಾವಯವ ಗೊಬ್ಬರ ಬಳಸಿ ಉತ್ತಮ ಬೆಳೆಗಳನ್ನು ನಾವು ಬೆಳೆಯುತ್ತೇವೆ. ಸಾರ್, ನಮ್ಮೂರು ಬಳ್ಳಾರಿ. ಅಲ್ಲಿ ಜೋಳ, ಶೇಂಗಾ, ಶೇಂಗಾ, ಮೆಣಸು, ತೊಗರಿ ಬೆಳೆಯುತ್ತೇವೆ.
ಹೌದು, ಅಲ್ಲಿ ಮಣ್ಣಿನ ಗುಣ ತಕ್ಕಂತೆ ಅಲ್ಲಿ ಬೆಳೆ ಬೆಳೆಯುತ್ತಾರೆ.
ನಮ್ಮ ಊರು ಪಶ್ಚಿಮ ಘಟ್ಟದ ತಪ್ಪಲಿನಲ್ಲಿರುವ ಬೆಟ್ಟ ಗುಡ್ಡ ಮರಗಳಿಂದ ಕೂಡಿರುವ ಪ್ರದೇಶವಾದುದರಿಂದ ಅಲ್ಲಿ ಹೇರಳವಾಗಿ ಮಳೆ ಬೀಳುತ್ತದೆ. ಅದರಿಂದ ನಾವು ಬೆಳೆಗಳನ್ನು ಬೆಳೆಯುತ್ತೇವೆ. ನಿಮ್ಮ ಊರಿನ ಕಡೆ ಮಳೆ ಕಡಿಮೆ ಬೀಳುವುದರಿಂದ ಅದರಿಂದ ನೀವು ಬೆಳೆಯುತ್ತೀರಾ? ಮಕ್ಕಳೇ, ಕೈಕಾಲು ತೊಳೆದು ಊಟಕ್ಕೆ ಬನ್ನಿ. ಇದೇನಿದೆ ಗುರುಗಳೇ?
ಇದು ಗದ್ದೆ ಉಳುವ ಯಂತ್ರ. ನೇಗಿಲು, ಎತ್ತು, ಕೋಣ ಬಳಸಿ ಗದ್ದೆ ಉಳ್ತಿದ್ರು. ಈಗ ಹೊಸ ಸಾಧನಗಳು ಬಂದಿವೆ.
ಸಣ್ಣ ಸಣ್ಣ ಗುಂಡಿ ಅವೆ. ಇವು ಇಂಗು ಗುಂಡಿಗಳು. ಈ ಮೂಲ ಇದು ಮಳೆ ನೀರನ್ನು ಇಂಗಿಸುತ್ತದೆ. ಇದು ಅಂತರ್ಜಲ ಹೆಚ್ಚಿಸುತ್ತದೆ. ಇದರಿಂದ ನಮ್ಮ ಬಾವಿಯಲ್ಲಿ ಎಂದೂ ನೀರು ಕಡಿಮೆಯಾಗಿಲ್ಲ.
ಅಂತರ್ಜಲದ ಬಗ್ಗೆ ತರಗತಿಯಲ್ಲಿ ತಿಳಿಯೋಣ ಮಕ್ಕಳೇ. ಇಸಾಕ್, ಇಂಗುಗುಂಡಿ ಬಗ್ಗೆ ಕಲ್ತಿದ್ಯಾ? ಹೇಳು ಬಾ.
ಇಂಗುಗುಂಡಿ ಯೋಜನೆ ಎಂದರೆ ಮಳೆ ನೀರು ಮತ್ತು ಬಚ್ಚಲು ನೀರು ಇಂಗುವಂತೆ ಮಾಡುವ ಒಂದು ವ್ಯವಸ್ಥೆ. ಇದು ಅಂತರ್ಜಲ ಮಟ್ಟವನ್ನು ಹೆಚ್ಚಿಸಲು ಮತ್ತು ಪರಿಸರವನ್ನು ಸ್ವಚ್ಛವಾಗಿಡಲು ಸಹಾಯ ಮಾಡುತ್ತದೆ. ಇಂಗುಗುಂಡಿ ಯೋಜನೆ ಒಂದು ಜಲ ಸಂರಕ್ಷಣೆ ಆಗಿದ್ದು, ಮಳೆ ನೀರು ಮತ್ತು ಬಚ್ಚಲು ನೀರನ್ನು ವ್ಯರ್ಥವಾಗಿ ಹರಿಯದಂತೆ ತಡೆಯುತ್ತದೆ.
ನೀರನ್ನು ಭೂಮಿಯ ಒಳಗೆ ಇಂಗುವಂತೆ ಮಾಡಿ ಅಂತರ್ಜಲ ಮಟ್ಟವನ್ನು ಹೆಚ್ಚಿಸಲು ಈ ಯೋಜನೆ ಸಹಾಯಕವಾಗಿದೆ. ಯೋಜನೆಯ ಉದ್ದೇಶಗಳು: ಅಂತರ್ಜಲ ಮಟ್ಟ ಹೆಚ್ಚಿಸುವುದು, ಜಲಮಾರ್ಗಗಳ ಸಂರಕ್ಷಣೆ, ಪರಿಸರ ಸ್ವಚ್ಛತೆ. ಸರ್, ನನಗೆ ಇಂಗು ಗುಂಡಿ ಅಂದರೆ ಗೊತ್ತೇ ಇರಲಿಲ್ಲ. ನಮ್ಮನೆ ಸುತ್ತಮುತ್ತ ಇಂಗು ಗುಂಡಿ ಇದಾವೆ. ಗೊತ್ತಾಯ್ತು ಇಂಗು ಗುಂಡಿ ಎಂದರೆ.
ಭೈರವಿ, ಅಂತರ್ಜಲದ ಬಗ್ಗೆ ಕಲ್ತಿದ್ಯಾ? ಹೇಳು ಬಾ.
Yes sir. ಅಂತರ್ಜಲ ಎಂದರೆ ಭೂಮಿಯ ಒಳಗೆ ಅಡಗಿರುವ ನೀರು. ಮರಗಳು ಅಂತರ್ಜಲವನ್ನು ಹಿಡಿದಿರುತ್ತವೆ. ಅರಣ್ಯ ಹೆಚ್ಚಾದಂತೆ ಅಂತರ್ಜಲದ ಮಟ್ಟ ಹೆಚ್ಚಾಗುತ್ತದೆ. ನೀರಿನ ಇಂಗುಗುಂಡಿಗಳನ್ನು ಮಾಡುವುದರಿಂದ ಅಂತರ್ಜಲ ಹೆಚ್ಚಾಗುತ್ತದೆ. ಅಂತರ್ಜಲ ಹೆಚ್ಚಾಗಲು ಭೂಮಿಯ ಮೇಲೆ ಗಿಡ ಮರಗಳು ಅಧಿಕೃತವಾಗಿರಬೇಕು. ಬರಡು ಭೂಮಿಯಲ್ಲಿ ಗಿಡಗಳನ್ನು ಬೆಳೆಸುವುದರಿಂದ ಕ್ಷಾಮ ತಡೆಗಟ್ಟಬಹುದು. ಅಂತರ್ಜಲ ಹೆಚ್ಚಿಸಲು ಭೂಮಿಯ ಮೇಲೆ ತೇವಾಂಶವನ್ನು ಇಡಬೇಕು. ಅಂತರ್ಜಲ ಹೆಚ್ಚಿಸಲು ಮನುಷ್ಯ ಬೋರ್ವೆಲ್ಗಳನ್ನು ಉಪಯೋಗಿಸುತ್ತಾನೆ. ಮಳೆಯ ನೀರು ಹರಿದು ಹೋಗುವುದರಿಂದ ಅಂತರ್ಜಲದ ನೀರು ಕಡಿಮೆಯಾಗುತ್ತದೆ.
ಭೈರವಿ, ನೀ ಹೇಳಿದ್ದು ಚೆನ್ನಾಗಿತ್ತು, ನಂಗೆ ತುಂಬ ಇಷ್ಟ ಆಯಿತು.
ಜೀವಿತ, ಮಳೆ ಕೊಯ್ಲು ಬಗ್ಗೆ ಕಲ್ತಿದ್ಯಾ? ಹೇಳು ಬಾ.
Yes sir. ಮಳೆ ನೀರು ಕೊಯ್ಲು ಎಂದರೆ ಮಳೆ ನೀರನ್ನು ಸಂಗ್ರಹಿಸಿ, ಸಂಸ್ಕರಿಸಿ ಮತ್ತು ವಿವಿಧ ಉದ್ದೇಶಗಳಿಗಾಗಿ ಬಳಸಿಕೊಳ್ಳುವುದು. ಇದು ನೀರಿನ ಸಂರಕ್ಷಣೆಗೆ ಒಂದು ಪ್ರಮುಖ ವಿಧಾನವಾಗಿದೆ. ರೈನ್ ವಾಟರ್ ಹಾರ್ವೆಸ್ಟಿಂಗ್ ಕನ್ನಡದಲ್ಲಿ ಮಳೆ ನೀರು ಕೊಯ್ಲು ಎಂದೇ ಹೇಳಲಾಗುತ್ತದೆ. ಸಂಗ್ರಹಿಸಿದ ನೀರನ್ನು ಕುಡಿಯಲು, ಗಿಡಗಳಿಗೆ ನೀರುಣಿಸಲು ಅಥವಾ ಬೇರೆ ಅಗತ್ಯಗಳಿಗೆ ಬಳಸಿಕೊಳ್ಳಬಹುದು.
ನೀರು ಹೆಚ್ಚಿಸ್ಬೇಕು ಅಂದ್ರೆ ಏನು ಮಾಡಬೇಕು? ನೀವು ನಿಮ್ಮ ತಾಯಿಯ ಹೆಸರಲ್ಲಿ ಒಂದೊಂದು ಗಿಡ ನೆಟ್ಟು ಫೋಟೋ ಕಳಿಸ್ತೀರಾ?
ನಮ್ಮ ತಾಯಿ ಹೆಸರಲ್ಲಿ ಗಿಡ ನೆಟ್ಟು ಫೋಟೋನು ಕಳಿಸ್ತೀವಿ ಸರ್.
ಸರಿ.